ನಮಸ್ಕಾರ ರೈತ ಬಾಂಧವರೇ, ಈಗಾಗಲೇ ಸುಮಾರು ಕಾರ್ಯಕ್ರಮಗಳ ಮುಖಾಂತರ ನಿಮಗೆ ದಾಳಿಂಬೆ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೀನಿ. ಈಗ ಕೆಲವು ದಿನಗಳಿಂದ ನಾನು ನಾರ್ತ್ ಕರ್ನಾಟಕ ರೈತರು ಅಥವಾ ಸೌತ್ ಕರ್ನಾಟಕ ರೈತರೇ ಆಗಿರಲಿ, ಯಾರಾಗಿರೋ ರೈತರೇ, ಪೊಮೊಗ್ರೆನೇಟಲ್ಲಿ ಬ್ಲೈಟ್ ಅನ್ನೋದು ತುಂಬ ಪ್ರಾಬ್ಲಮ್ಮು ಅಂತ ಎಲ್ಲ ರೈತರು ಇದು ಮಾಡ್ತಿದ್ದೀರಾ. ಈ ಬ್ಲೈಟ್ ಬರೋದಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳಿ ಫಸ್ಟು, ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅಂತ ತಿಳ್ಕೊಳ್ಳಿ. ತಿಳ್ಕೊಂಡೆ ನೀವೇನು ಮಾಡ್ತಿದ್ದೀರಾ, ಕೆಲವೊಂದು ಅಂದರೆ ಒಂದು 50% ನಾಲೆಜಲ್ಲಿ ಮಾತ್ರ ಫೀಡಿಂಗ್ ಮಾಡ್ತಾ ಹೋಗ್ತಾಯಿದ್ದೀರಾ ರೈತರು. ಈಗ ನಾನು ಮತ್ತೆ ದೇವನಹಳ್ಳಿ ಮತ್ತು ಇದ್ರ ಕಡೆಯಿಂದ ಉತ್ತರ ಕರ್ನಾಟಕ ನಮ್ಮ ಬಿಜ್ಜಿರಿಗೆ ಅಂತೆಲ್ಲ ಬರುತ್ತೆ, ಆ ಭಾಗದಲ್ಲಿ ವಿಸಿಟ್ ಮಾಡಿದ್ದೆ ನಾನು. ತುಂಬ ಫಾರ್ಮರ್ದು ಏನಂದರೆ ಇತ್ರೇಲಾಗಿ ಹೊಸ ಚಿಗುರು ಬರ್ತಿದ್ರಾಗೇ ಈ ಕ್ಲೈಮೇಟಲ್ಲೇ ಬ್ಲೈಟು ಅಂದರೆ ಸ್ಟಾರ್ಟ್ ಆಗ್ತಾಯಿದೆ ಎಲ್ಲ ತೋಟದಲ್ಲೂ. ನಾನು ವಿಸಿಟ್ ಮಾಡಿ ನೋಡಿದ್ದೀನಿ. ಈಗ ಇದಕ್ಕೆ ಮೇನಾಗಿ ಏನು ವಿಷಯ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮಗೆ ಬ್ಲೈಟ್ ಬಂದಿರೋ ತೋಟ ಅಥವಾ ಬ್ಲೈಟ್ ಬರದೇ ಇದ್ದರೂ ತೊಂದರೆ ಇಲ್ಲ, ಅವ್ರ ಮುನ್ನೆಚ್ಚರಿಕೆಗೆ ಏನು ಮಾಡಬೇಕು ಅಂತಂದರೆ ಎಲ್ಲ ರೈತರು ಅರ್ಥ ಮಾಡ್ಕೊಳ್ಳಿ. ಅತ್ಯಂತ ನೀವು ಎಷ್ಟು ಬ್ಯಾಕ್ಟೀರಿಯಾ ಕಾಲೋನಿ ಅಂದರೆ ಇದೇನು ಕ್ಯಾನೋಪಿ ಕಾಣ್ತಿದೆಯಲ್ಲ, ಈ ಪೊಮೊಗ್ರೆನೇಟ್ದು ಕಾಣ್ತಿದೆಯಾ, ಇದು ಸಣ್ಣ ಗಿಡ, ಇದಕ್ಕೇನು ಬಂದಿಲ್ಲ, ಜಸ್ಟ್ ನಿಮ್ಗೆ ಮಾಹಿತಿಗೋಸ್ಕರ ಈ ಗಿಡನ ಇದು ಮಾಡ್ತಾಯಿದ್ದೀನಿ. ಇದ್ರ ಕ್ಯಾನೋಪಿ ಸುತ್ತೂ ನೀವು ಬ್ಯಾಕ್ಟೀರಿಯಾ ಕಾಲೋನಿನ ತುಂಬ ಜಾಸ್ತಿ ಮಾಡಬೇಕು. ನಿಮಗೆಲ್ಲ ನಾರ್ಮಲಾಗಿ ಎಲ್ಲ ರೈತರಿಗೂ ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಯಲ್ಲಿ ಗೊತ್ತಿರೋದು ಒಂದೇ, ಏನು ಟ್ರೈಕೋಡರ್ಮ ಕೊಡಿ, ಇಲ್ಲ ಸೂಡೋಮೋನಸ್ ಕೊಡಿ, ಪೆಸಿಲಸ್ ಕೊಡಿ, ಮುಗೀತು. ಈ ಮೂರೇ ಬ್ಯಾಕ್ಟೀರಿಯಾನ. ಇನ್ನು ಕೋಟ್ಯಾನು ಬಿಲಿಯನ್ ಬಿಲಿಯನ್ ಗಟ್ಟಲೆ ಬ್ಯಾಕ್ಟೀರಿಯಾ ಇದೆ ಅಂತ ಬ್ಯಾಕ್ಟೀರಿಯಾ ಕಾಲೋನಿನ ಜಾಸ್ತಿ ಮಾಡಬೇಕು. ಆಮೇಲೆ ಎಲ್ಲ ಯೂಟ್ಯೂಬರ್ಸು ಅಥವಾ ಬೇರೆ ಬೇರೆ ಮಾಹಿತಿ ಕೊಡೋಂಥರೆಲ್ಲ ಬರೀ ನಿಮಗೇನು NPK bacteria ಇಲ್ಲ PSB KSB bacteria ಇಲ್ಲ ಜಿಂಕ್ ಸಾಲ್ಯುಬಲ್ ಬ್ಯಾಕ್ಟೀರಿಯಾ ಇಷ್ಟನ್ನು ಮಾತ್ರ ಫೋಕಸ್ ಮಾಡಿ ನಿಮಗೆ ಹೇಳ್ತಿದ್ದಾರೆ. ದಯವಿಟ್ಟು ಇನ್ನೂ ಹೆಚ್ಚೆಚ್ಚು ಬ್ಯಾಕ್ಟೀರಿಯಾಗಳಿವೆ, ನೀವು ಅಂಥವನ್ನ ಡೆವಲಪ್ ಮಾಡಬೇಕು ಅಂತಂದರೆ ಏನು ಈ ಜೀವಾಮೃತ ಕೊಡ್ತಿರಲ್ಲ, ಜೀವಾಮೃತ ಬರೀ ಸ್ವಲ್ಪ, ಆಮೇಲೆ ಈ ಗೋಕೃಪಾಮೃತ ಸ್ವಲ್ಪ, ಅಂದರೆ ಏನು ಇರೋದನ್ನು ಫೀಡಿಂಗ್ ಮಾಡೋದಕ್ಕೆ ಅಷ್ಟೇ ಆಗ್ತಿದೆ. ಅದಕ್ಕೂ ದುಪ್ಪಟ್ಟು ಸೂಕ್ಷ್ಮಾಣುಜೀವಿ ಬೇಕು, ಅದ್ರ ಕಡೆ ಹೆಚ್ಚು ಗಮನ ಕೊಡಿ ಅಂತ ಹೇಳ್ತಿದ್ದೀನಿ. ಅದು ಭೂಮಿಯಲ್ಲೇ ಇದೆ, ಎಲ್ಲಿ ಎಲ್ಲಿ ಸಿಗುತ್ತೆ ಸರ್, ಮತ್ತು ಎಲ್ಲಿ ಕೊಂಡ್ಕೊಂಬರ್ಬೇಕು ಅಂತೆಲ್ಲ ಕ್ವಶನ್ ಮಾಡಬೇಡಿ. ಇದನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಭೂಮಿಯಲ್ಲಿದೆ, ಅದನ್ನು ರೈಸ್ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ನೀವೇನು ಮಾಡಬೇಕು, ಅತಿಯಾಗಿ ವಾಟರ್ ಸಾಲ್ಯುಬಲ್ನ ಜಾಸ್ತಿ ಯೂಸ್ ಮಾಡ್ತಿದ್ದೀರಾ, ವಾಟರ್ ಸಾಲ್ಯುಬಲ್ನ ಕಮ್ಮಿ ಮಾಡಿ. ಕಮ್ಮಿ ಅಂದರೆ ಪೂರ್ತಿ ಕಮ್ಮಿ ಮಾಡೋಕ್ಕಾಗಲ್ಲ ಸರ್ ಅಂತ ಕೆಲವ್ರು ಕ್ವಶನ್ ಮಾಡ್ತೀರಾ. ನಿಮಗೆ ಎಷ್ಟು ಪ್ರಮಾಣ ಕಮ್ಮಿ ಮಾಡ್ಬೋದೋ ಅಷ್ಟು ವಾಟರ್ ಸಾಲ್ಯುಬಲ್ನ ಕಮ್ಮಿ ಮಾಡಿ. ಮತ್ತು ಸಿಸ್ಟಮ್ಯಾಟಿಕ್ ಜೊತೆ ಇದನ್ನು ಸೇರಿಸ್ತಿದ್ದೀರಾ, ಇನ್ನು ಆ್ಯಂಟಿಬಯೋಟಿಕ್ಸ್ನ ಸೇರಿಸಿ ಸ್ಪ್ರೇಗಳು ಮಾಡ್ತಾಯಿದ್ದೀರಾ, ಬ್ಯಾಕ್ಟೀರಿಯಾ ನಾಶಕ, ಸೆಪ್ಟ್ರೋಸೈಕ್ಲಿನು, ವೆಲ್ಡಮೈಸಿನ್ ಇಂಥವನ್ನ. ಆದಷ್ಟು ಆ್ಯಂಟಿಬಯೋಟಿಕ್ಸ್ನ ಕಮ್ಮಿ ಮಾಡಿ, ಇದನ್ನು ಕಮ್ಮಿ ಮಾಡಿ ಮತ್ತು ಬ್ಯಾಕ್ಟೀರಿಯಾ ಕಾಲೋನಿನ ಜಾಸ್ತಿ ಮಾಡಿ. ಮೇಜರಾಗಿ ಏನು ಗೊತ್ತಾ, ನೀವೊಂದು ಅರ್ಥ ಮಾಡ್ಕೊಳ್ಳಿ, ಈಗ ಕ್ಯಾನ್ಸರ್ ಅನ್ನೋದು ದೇಹದ ಒಳಗಡೆ ಇರ್ತದೆ. ಸೊ ಬ್ಯಾಕ್ಟೀರಿಯಲ್ ಬ್ಲೈಟು ಸಹ ಗಿಡದ ಒಳಗಡೆನೇ ಇರ್ತದೆ. ಅದು ನಿಮ್ಮ ವಾತಾವರಣ ಚೇಂಜ್ ಆದಾಗ ಮಾತ್ರ ನಿಮ್ಗೆ ಅದು ಮೇಲ್ಗಡೆ ಕಾಣೋಂಥದ್ದು. ಅಂದರೆ ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಫಂಗಸ್ ಭೂಮಿಯಲ್ಲಿ ಇರ್ತದೆ. ಅದನ್ನು ಕಮ್ಮಿ ಮಾಡಬೇಕಾಗಿರೋದೇನೆಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಅಂದರೆ ಅತಿ ಹೆಚ್ಚು ಸೂಕ್ಷ್ಮಾಣು ಜೀವಿಗಳನ್ನ ಭೂಮಿಗೆ ಸೇರಿಸ್ಬೇಕು. ನೀವು ರೆಸ್ಟ್ ಫೀಲ್ಡಲ್ಲಿ ಸೇರಿಸ್ತಿರೋ ಅಥವಾ ಕ್ರಾಪ್ ರನ್ನಿಂಗ್ ಆದಮೇಲೆ ಸೇರಿಸ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಒಟ್ಟೇನೋ ಹೆಚ್ಚು ಸೂಕ್ಷ್ಮಾಣು ಜೀವಿಗಳಿದ್ದಾಗ ಈ ಸ್ಟಮ್ಮು, ಈ ಎಲೆ ಇದ್ರೊಳಗಡೆ ಎಲ್ಲ ಸ್ಟೋರೇಜ್ ಆಗಿರ್ತದೆ ಅದು. ಆವಾಗ ಏನಾಗುತ್ತೆ, ಎಂಥ ಮಳೆ ಆಗಲಿ ಅಂತ ವಾತಾವರಣ ಎಂಥ ಚೇಂಜಸ್ ಆದರೂ ಫೈಟ್ ಮಾಡ್ತಾವೆ ಅವು. ಸೊ ಜೀವ ನಿರೋಧಕಗಳನ್ನ ಜಾಸ್ತಿ ಮಾಡ್ಬೇಕು ನೀವು. ಅದಕ್ಕೋಸ್ಕರ ಏನಂತಂದರೆ ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಒಳಗಡೆ ಒಂದು ಮಹಾಮೃತಿಕ ಅಂತೇಳಿ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ, ಅದನ್ನು ಬಳಸ್ಕೊಳ್ಳಿ. ಯಾಕಂದರೆ ಅದು ಬರೀ ಸೂಕ್ಷ್ಮಾಣು ಜೀವಿಗಳನ್ನೇ ಒಂದು ಸ್ಕ್ವೇರ್ ಫೀಟಲ್ಲಿ ಏನು ಸೂಕ್ಷ್ಮಾಣು ಜೀವಿಗಳು ಇರ್ತಾವಲ್ಲ ಬಿಲಿಯನ್ಗಟ್ಟಲೆ, ಅಷ್ಟು ಸೂಕ್ಷ್ಮಾಣು ಜೀವಿಗಳನ್ನ ಅವರು ಡೆವಲಪ್ಮೆಂಟ್ ಮಾಡಿ ಕೊಡ್ತಿದ್ದಾರೆ. ಒಳ್ಳೆ ರಿಸಲ್ಟ್ ಬಂದಿದೆ, ಅದನ್ನೇ ಯೂಸ್ ಮಾಡಿ ರೈತರೆ. ನಿಮ್ಗೆ ಅರ್ಥ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಅಥವಾ ನನ್ನ ಮಾಹಿತಿ ನಿಮಗೇನೋ ಕ್ಲಿಯರಾಗಿ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಕರೆ ಮಾಡಿ ಕೇಳಿ ಹೇಳ್ತೀನಿ. ದಯವಿಟ್ಟು ಸೂಕ್ಷ್ಮಾಣು ಜೀವಿನ ಜಾಸ್ತಿ ಮಾಡ್ರೇ ಬ್ಲೈಟ್ ಕಂಟ್ರೋಲ್ ಮಾಡೋಕ್ಕಾಗೋದು ನೀವು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನೀವೇನು ಸ್ಪ್ರೇ ಮಾಡ್ತೀರಲ್ಲ, ಅಟ್ಲೀಸ್ಟ್ ಏನಂದರೆ ಈ ಕ್ರಾಪಿಗೆ ಬರೋವಂಥದ್ದು ಅಷ್ಟೇ ಬೆಳೆ ಮಾಡ್ಬೋದು, ಅದ್ರ ಲೈಫ್ ಮುಂದೆ ಬರೋಲ್ಲ ನಿಮ್ಗೆ. ಅದ್ರ ಲೈಫ್ ಬರಬೇಕು ಅಂತಂದರೆ ಸೂಕ್ಷ್ಮಾಣು ಜೀವಿಗಳನ್ನ ಜಾಸ್ತಿ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮುಗಿದ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ರೈತರೆ.